ಸ್ನೇಹಿತರೆ ನಮಸ್ಕಾರ. ಒಂದ್ ಸಣ್ಣ ಕತೆ. ಇದು ಕತೆ ಅಲ್ಲ, ನಮ್ ಜೀವನದಲ್ಲಿ ನಡೆದಿದ್ದು. ನಾವು ಸಣ್ಣ ಹುಡುಗರಾದಾಗ ಹಳ್ಳಿನಲ್ಲಿ ಓದ್ತಾ ಇದ್ವಿ. ಎಲ್ಲ ಸೆಗಣಿ ಸಾರಿಸಿದ ನೆಲ, ನಿಮ್ಮಲ್ಲಿ ಕೆಲವರಿಗೆ ಜ್ಞಾಪಕ ಇರ್ಬೋದು. ನಮ್ಗೆ ಒಬ್ರು ಮೇಷ್ಟ್ರು ಬಂದ್ರು. ಆ ಮೇಷ್ಟ್ರು ಬರ್ತಾ ಇದ್ದಂಗೆ ನಮ್ಗೆಲ್ಲ ಬಹಳ ಖುಷಿ ಆಗೋಯ್ತು ಅವ್ರು ನೋಡ್ತಾ ಇದ್ದಂಗೆನೆ. ಯಾಕೆಂದ್ರೆ ಯಾವಾಗ್ಲೂ ಸ್ಮೈಲ್ ಮಾಡ್ತಾ ಇರೋರು. ಅವ್ರು ಕೋಪ ಮಾಡ್ಕೊಂಡಿದ್ ನೋಡೇ ಇಲ್ಲ ನಾವು. ಈ ಮೇಷ್ಟ್ರು ಏನ್ ಮಾಡ್ತಾರೆ, ದಿನಾ ಕೆಳಗಡೆ ಕೂತಿರ್ತೀವಲ್ಲ ಹುಡುಗರು, ಯಾರೋ ಒಬ್ಬ ಹುಡುಗನ ಹತ್ರ ಹೋಗ್ತಾರೆ, ಅವನ್ಗೆ ತಲೆ ಸವರ್ತಾ ಬೆನ್ ತಟ್ತಾ ಏನೋ ಕಿವಿನಲ್ಲಿ ಮೆಲ್ಲಗ್ ಮಾತಾಡ್ತಾರೆ ಸ್ಮೈಲ್ ಮಾಡ್ಕೊಂಡು. ಮಾತಾಡ್ತಾ ಇದ್ದಂಗೆ ಆ ಹುಡುಗ ಒಂದ್ ಸ್ವಲ್ಪ ಎಲ್ಲ ಇವ್ರು ಮಾತಾಡ್ತಾ ಇದ್ರೆ ಇರಿಟೇಟ್ ಆದಂಗೆ ಇದ್ ಮಾಡ್ದಂಗೆ ಮುಜುಗರ ಒಳಗಾಗ್ತಾರಲ್ಲ, ಆ ತರ ಆಗ್ತಾರೆ. ಸರಿ, ಅವ್ನ್ ಬರ್ತಾ ಇದ್ದಂಗೆ ನಾವೆಲ್ಲ ಅವನ ಹತ್ರ ಓಡೋಗ್ತೀವಿ, ಏ ಮೇಷ್ಟ್ರ ಏನಂದ್ರು, ಮೇಷ್ಟ್ರ ಏನಂದ್ರು ಅಂತ. ಅವನೇ ಇಲ್ಲ ಮೇಷ್ಟ್ರು ಬಹಳ ಹೊಗಳ್ಬಿಟ್ರು, ಒಂಥರ ನನಗೆ ಮುಜುಗರ ಆಯ್ತು ಅಂತ. ನಂದೇನ್ ಯೋಚನೆ ಅಂದ್ರೆ, ಈ ಮೇಷ್ಟ್ರು ನನ್ನ ಹತ್ರ ಯಾಕೆ ಬರ್ತಿಲ್ಲ, ನಾನ್ ಇಂಟೆಲಿಜೆಂಟ್ ಅಲ್ವಾ ಅಂತ ದಿನ ಪ್ರಾರ್ಥನೆ ಮಾಡೋದು, ದೇವ್ರೇ ಮೇಷ್ಟ್ರು ನನ್ನ ಹತ್ರ ಬಂದ್ರೆ ಸಾಕಪ್ಪ. ಸರಿ, ಒಂದ್ಸರಿ ದೇವ್ರಿಗೆ ನನ್ ಪ್ರಾರ್ಥನೆ ಕೇಳ್ತು ಅನ್ಸುತ್ತೆ. ಸರಿ, ಮೇಷ್ಟ್ರು ನನ್ ಕಡೆ ಬರಕ್ ಶುರು ಮಾಡಿದ್ರು. ನಾನು ಸ್ಟ್ರೈಟ್ ಆಗಿ ಕುತ್ಕೊಂಡೆ. ಆಹಾ ಬನ್ನಿ ಇವಾಗ ನೋಡಿದ್ರಾ ಹೆಂಗೆ ಮೇಷ್ಟ್ರು ನನ್ನ ಹೊಗಳ್ತಾರೆ ಅಂತ. ಮೇಷ್ಟ್ರು ಸೀದಾ ಬಂದ್ರು, ಬಗ್ಗಿದ್ರು, ತಲೆ ಸವರಿದ್ರು, ಬೆನ್ ತಟ್ಟಕ್ ಶುರು ಮಾಡಿದ್ರು, ಸ್ಮೈಲ್ ಮಾಡ್ತಾ ಇದ್ರು. ಕಿವಿಲ್ ಹೇಳಿದ್ರು, ಮುಟ್ಟಾಳ ಹೋಮ್ವರ್ಕ್ ಮಾಡಿಲ್ವಾ, ನೇತಾಕ್ಬಿಡ್ತೀನಪ್ಪ ನೀನು ನಿನ್ನ ನಾಳೆ ದಿನ ನೀನ್ ಮಾಡ್ಲಿಲ್ಲ ಅಂದ್ರೆ, ಅರ್ಥ ಆಯ್ತಲ್ಲ, ಚಚ್ಚ್ ಬಿಡ್ತೀನಿ, ಅರ್ಥ ಆಯ್ತಾ ಮಗು, ನಾಳೆ ಹೋಮ್ವರ್ಕ್ ಮಾಡ್ಬೇಕು ನೀನು, ಗೊತ್ತಾಯ್ತಾ ಅಂತ ಬೆನ್ ತಟ್ಬಿಟ್ಟು ಹೋದ್ರು ಅಷ್ಟೇ. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆಯಲ್ಲ. ಅವ್ರಿಗೆ ಕೋಪ ಬಂದಿದೆ ನಾನು ಹೋಮ್ವರ್ಕ್ ಮಾಡಿಲ್ಲ ಅಂತ, ಆದ್ರೆ ನಂಗೆ ತಿಳಿಸ್ಬೇಕು. ತಿಳಿಸೋ ರೀತಿ ಎಷ್ಟು ಚೆನ್ನಾಗಿದೆ ನೋಡಿ. ಆ ಕಿವಿಲಿ ಹೇಳಿದ್ರಲ್ಲ, ನಾನು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ ಹಿಂಗ್ ಬೈದ್ರು ಅಂತ, ಅರ್ಥ ಆಯ್ತಲ್ಲ. ಬೈಸ್ಕೊಂಡವ್ರು ಮಾತ್ರ ಒಬ್ರು ಮುಖ ಒಬ್ರು ನೋಡ್ಕೋತಾರೆ ಅಷ್ಟೇ, ನಿಂಗೂ ಆಯ್ತಾ ಅಂತ ಅಷ್ಟೇ. ಎಷ್ಟ್ ಚೆನ್ನಾಗಿದೆ ನೋಡಿ ಈ ಪಾಠ ಇದು ಅಲ್ವಾ. ನಮಗೆ ಇರಿಟೇಟ್ ಆದಾಗ, ಕೋಪ ಬಂದಾಗ ಎರಡ್ ತರ ಮಾಡ್ಬೋದು. ಒಂದು ರಿಯಾಕ್ಟ್ ಆಗೋದು, ಅಂದ್ರೆ ತಕ್ಷಣ ಠಪ್ ಅಂತ ಏನೋ ಬಾಯಿಗೆ ಬಂದಂಗೆ ಹೇಳೋದು, ಹೊಡೆದಾಟಕ್ಕೆ ಇಳಿಯೋದು, ಕೂಗಾಟಕ್ಕೆ ಇಳಿಯೋದು. ಇನ್ನೊಂದು ರೆಸ್ಪಾಂಡ್ ಮಾಡೋದು. ಸ್ವಲ್ಪ ನಿಧಾನಕ್ಕೆ ಉಸಿರಾಡಿ, ಕೋಪ ಬಂದಿದೆಯಲ್ಲ ಜಾಸ್ತಿ ಸ್ಮೈಲ್ ಮಾಡಿ, ರಿಲ್ಯಾಕ್ಸ್ ಆಗಿ, ಯಾವಾಗ ನೀವು ರೆಸ್ಪಾಂಡ್ ಮಾಡಕ್ ಹೋಗ್ತೀರಿ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀರಿ ಅಷ್ಟೇ. ಅರ್ಥ ಆಯ್ತಲ್ಲ. ನಾನು ಮೊದಲೊಮ್ಮೆ ಹೇಳಿದ್ನಲ್ಲ, ವಿನ್ಸ್ಟನ್ ಚರ್ಚಿಲ್ ಎದುರುಗಡೆ ಅವರ ಆಪೋಸಿಷನ್ ಒಬ್ರು ನಡ್ಕೊಂಡ್ ಬರ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, "I will not give way for the fools" ಅಂತ, ನಾನು ಮುಟ್ಟಾಳರಿಗೆ ಜಾಗ ಬಿಡಲ್ಲ ಅಂತ. ಚರ್ಚಿಲ್ ಹೇಳ್ತಾರಂತೆ ತಕ್ಷಣ ಸೈಡ್ಗೆ ಹೋಗ್ಬಿಟ್ಟು, "But I do, sir, please go" ಅಂತ. ಆದ್ರೆ ನಾನ್ ಬಿಡ್ತೀನಿ ಸರ್, ಹೋಗಿ ಅಂತ. ಇವಾಗ ಮುಟ್ಟಾಳ್ರು ಯಾರಾದ್ರು ಅಲ್ವಾ? ಆದ್ರಿಂದ ರಿಯಾಕ್ಟ್ ಮಾಡೋ ಬದಲು ರೆಸ್ಪಾಂಡ್ ಮಾಡೋದು. ಕೋಪ ಬಂದಾಗ ರಿಯಾಕ್ಟ್ ಮಾಡೋದ್ ಬೇಡ, ನಾವು ಕೋಪ ಮಾಡ್ಕೊಂಡು ಜೋರಾಗಿ ಕೂಗಾಡೋದ್ ಬೇಡ, ಆದ್ರೆ ಸಮಾಧಾನವಾಗಿ ಸ್ಮೈಲ್ ಮಾಡಿ ಉತ್ತರ ಕೊಡಬಹುದು ಅನ್ಸುತ್ತೆ ಅಲ್ವಾ? ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಇದು ಸಾಧ್ಯ ಆಗುತ್ತೆ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.